ದಯವಿಟ್ಟು ಒಳಗೋಗಿ, ಆನೆ ಬರ್ತದೆ ರೋಡಲ್ಲೇ. ಒಂಟಿ ಕಾಡಾನೆ ರೋಡಲ್ಲೇ ಬರ್ತದೆ. ದಯವಿಟ್ಟು ಸುರೇಶ್ ಆಳುವ ಲೈನ್ ಯಾರು ಹೊರಗಡೆ ಬಂದಿದ್ರೆ ಒಳಗೋಗಿ ದಯವಿಟ್ಟು.
ಇದು ಎದ್ರ ಆನೆ ಅಲ್ಲ ಅಣ್ಣ, ಇದು ಗುಂಡಮ್ಮ.
ಒಂಟಿ ಕಾಡಾನೆ ಎಂದು ರೋಡಲ್ಲೇ ಬರ್ತದೆ. ದಯವಿಟ್ಟು ಯಾರು ಹೊರಗಡೆ ಇರಬೇಡಿ ಸಾರ್ವಜನಿಕರು, ಲೈನ್ ಹೋಗಿ.
ಮಸ್ತಿನಲ್ಲಿರುವಂಥ ಕಾಡಾನೆ ತುಂಬಾನೇ ಡೇಂಜರ್. ಸೊ ಅರಣ್ಯಾಧಿಕಾರಿಗಳು ಒಂದು ಮಾಹಿತಿಯನ್ನ ಕೊಡ್ತಾ ಬರ್ತಿದ್ದಾರೆ ಲೌಡ್ ಸ್ಪೀಕರ್ನಲ್ಲಿ ಎಲ್ಲರಿಗೂ ಕೂಡ. ಆ ಕಡೆ ಈ ಕಡೆ ಕಾಫಿ ತೋಟದಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರಲ್ಲ, ಸೊ ಅವ್ರಿಗೆಲ್ಲ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಸೊ ಒಂದು ನಡು ರಸ್ತೆಯಲ್ಲೇ ಒಂಟಿ ಕಾಡಾನೆ ಹಾಗೆ ಹೋಗ್ತಾ ಇರುತ್ತೆ. ಸೊ ಹೀಗಾಗಿ ಎಲ್ಲರಿಗೂ ಕೂಡ ಎಚ್ಚರವನ್ನ ಕೊಡ್ತಾ ಇದ್ದಾರೆ. ಹಿಂದ್ಗಡೆನೆ ಫಾಲೋ ಮಾಡ್ತಿದ್ದಾರೆ, ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಅದು ಕಾಡಿಗೆ ಹೋಗಬೇಕು, ಆದರೆ ಅದು ಊರಿಗೆ ಬರ್ತಾ ಇದೆ, ರೋಡಿನಲ್ಲೇ ಬರ್ತಾ ಇದೆ. ಸೊ ಆ ಕಡೆಯಿಂದ ಅಪೋಸಿಟ್ ಯಾರಾದರೂ ಬಂದರೆ ಅಷ್ಟೇ ಚಾರ್ಜ್ ಮಾಡಿಬಿಡುತ್ತೆ. ಸೊ ಹೀಗಾಗಿ ಅವ್ರಿಗೆ ಎಚ್ಚರವನ್ನ ಕೊಟ್ಕೊಂಡು ಹಿಂದೆನೆ ಬರ್ತಾ ಇದ್ದಾರೆ. ಸೊ ಇವರು ತುಂಬಾನೇ ಹೆಲ್ಪನ್ನ ಮಾಡ್ತಾ ಇದ್ದಾರೆ ಊರಿನೊಬ್ಬರಿಗೆ. ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂತಾನೆ ಇರ್ತಾರೆ, ಅವ್ರು ನೋಡ್ಕೋ.